Migraine, it's not a normal headache. ಈ ಡಯಾಗ್ನೋಸಿಸ್ ಹೆಂಗೆ ಮಾಡ್ತೀವಿ ಅಂದರೆ, it's a clinical diagnosis. ಆ ತಲೆನೋವಿಂದ ಡೇ ಟು ಡೇ ಆ್ಯಕ್ಟಿವಿಟೀಸನ್ನೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಸಿವಿಯರ್ ಎಪಿಸೋಡ್ಸ್ ಇರುತ್ತೆ. ಯೂಶಲಿ ಸೈಡ್ ಎಫೆಕ್ಟ್ಸ್ ಅಂದರೆ where we are giving Botox ತುಂಬ ಇಂಪಾರ್ಟೆಂಟ್. ಎಲ್ಲಿ ಕೊಡ್ತಾ ಇದ್ವಿ ಆ್ಯಂಡ್ ರಾಂಗ್ ಪ್ಲೇಸಲ್ಲಿ ಏನಾದರೂ ಕೊಟ್ಟರೆ ಮಸಲ್ ಅಟ್ರೋಫಿ ಆಗೋ ಚಾನ್ಸಸ್ ಇರುತ್ತೆ.
ವೀಕ್ಷಕರೇ ನಮಸ್ಕಾರ, ಇದು ವಿಸ್ತಾರ ಹೆಲ್ತ್ ಯೂಟ್ಯೂಬ್ ಚಾನೆಲ್. ನಾನು ಅಪೇಕ್ಷಾ ಜೈನ್. ಇತ್ತೀಚಿನ ದಿನಗಳಲ್ಲಿ ಮೈಗ್ರೇನ್ ಅನ್ನೋದು ತುಂಬಾನೇ ಕಾಮನ್ ಆಗಿಬಿಟ್ಟಿದೆ. ಕೆಲವರಿಗೆ ಗೊತ್ತಿರುತ್ತೆ ಮೈಗ್ರೇನ್ ಇದೆ ಅಂತ, ಇನ್ನು ಕೆಲವರಿಗೆ ಅದ್ರ ಬಗ್ಗೆ ರಿಯಲೈಸೇಷನ್ ಆಗಿರೋದಿಲ್ಲ. ಸೊ ಇದ್ರ ಬಗ್ಗೆ ನಾವಿವತ್ತು ಡಿಸ್ಕಸ್ ಮಾಡೋಣ. ನಾವಿವತ್ತು Epione ಹಾಸ್ಪಿಟಲ್ನಲ್ಲಿದ್ದೀವಿ. ಇವತ್ತು ನಮ್ಮ ಜೊತೆಗಿದ್ದಾರೆ Epione ಹಾಸ್ಪಿಟಲ್ನ ಕ್ಲಿನಿಕಲ್ ಹೆಡ್ ಆಗಿರುವಂತಹ ಡಾಕ್ಟರ್ ವಿದ್ಯಾ ಭಂಡಾರು ಅವರು. ಮ್ಯಾಮ್, ವಿಸ್ತಾರ ಹೆಲ್ತ್ಗೆ ಸ್ವಾಗತ.
ಹಲೋ.
ಈ ಮೈಗ್ರೇನ್ ಅನ್ನೋದು ಏನು? ಫಸ್ಟ್ ಆಫ್ ಆಲ್ ಬೇರೆ ಹೆಡ್ಏಕ್ಗಳಿಗೆ, ತಲೆನೋವುಗಳಿಗೆ ಕಂಪೇರ್ ಮಾಡಿದ್ರೆ ಮೈಗ್ರೇನ್ ಹೇಗೆ ಡಿಫರ್ ಆಗುತ್ತೆ ಅಂತ?
ಸೊ ತುಂಬ ಜನ nowadays so many are suffering with migraine. ಈ migraine, it's not a normal headache. ಇದೇನೋ ಸಿಂಪಲ್ ಹೆಡೇಕ್ ಅಲ್ಲ, ಇದೊಂದು ನ್ಯೂರಲಾಜಿಕಲ್, ಜೆನೆಟಿಕ್ ನ್ಯೂರಲಾಜಿಕಲ್ ಕಂಡೀಷನ್ಸ್ ಅಂತ ಹೇಳ್ಬೋದು. ಈ ನರಗಳಲ್ಲಿ face, head, neck nerves which carry signals from to the brain, ಅದನ್ನ ಸಿಗ್ನಲ್ಸಲ್ಲಿ ಸ್ವಲ್ಪ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗಿಬಿಟ್ಟು ಈ patients they will suffer with severe headache, episodes of headache ಇರುತ್ತೆ ಅವ್ರಿಗಂದರೆ ಆವಾಗ ಬರ್ತಾ ಬರ್ತಾ ಹೋಗ್ತಾ ಇರುತ್ತೆ. ಆ್ಯಂಡ್ it sometimes ತುಂಬ ಇರುತ್ತೆ, ಮತ್ತು they will be free of pain, again they will get severe pain, ಈ ಥರ. So episodes of severe headache ಇರುತ್ತೆ. This is not a simple headache. ನಾವು ತುಂಬ ಹೇಳ್ತೀವಿ, ಸೊ ನೀವು ತಲೆನೋವಲ್ವ ಬಿಡಿ ಏನಾಗುತ್ತೆ ಅಂತ. ಬಟ್ ಪೇಷಂಟ್ ಅವ್ರಿಗೇನಂದರೆ ಆ ತಲೆನೋವಿಂದ ಡೇ ಟು ಡೇ ಆ್ಯಕ್ಟಿವಿಟೀಸನ್ನೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಸಿವಿಯರ್ ಎಪಿಸೋಡ್ಸ್ ಇರುತ್ತೆ. They will segregate, ಅಂದರೆ ಅವರ ಒಂದು ರೂಮಲ್ಲಿ ಕೂತ್ಕೊಂಡು ಅವ್ರ ಲೈಟು, ಸೌಂಡ್ ಇದೆಲ್ಲ ಕೇಳಿಸ್ಕೊಳಕ್ಕೆ ಇಷ್ಟಪಡಲ್ಲ, ಅಷ್ಟು ಆ ಸಿವಿಯರ್ ಆಗ ಇರುತ್ತೆ. And they will have some mood disturbances ಇದೆಲ್ಲ ಬರುತ್ತೆ, ಮತ್ತು ಸ್ವಲ್ಪ ಡಿಪ್ರೆಷನ್ಗೂ ಹೋಗ್ತಾರೆ ಒಬ್ಬರೊಬ್ಬರ ತಲೆನೋವು ತಡ್ಕೊಳಕ್ಕಾಗಲ್ಲ. So it's not a very simple disease and but a treatable condition ಇದು.
ಓಕೆ ಮ್ಯಾಮ್, ಇನ್ನು ಯಾವ ರೀತಿ ಸಿಂಪ್ಟಮ್ಸ್ ಇರುತ್ತೆ ಮೈಗ್ರೇನ್ ಇದ್ದಾಗ ಎಸ್ಪೆಷಲಿ, ಮತ್ತು ಪರ್ಟಿಕ್ಯುಲರ್ ಟೈಮ್ ಅಂತ ಇರುತ್ತಾ, ದಿನದ ಈ ಸಮಯದಲ್ಲಿ ಈ ಮೈಗ್ರೇನ್ ಅನ್ನೋದು ಜಾಸ್ತಿ ಟ್ರಿಗರ್ ಆಗುತ್ತೆ ಅನ್ನೋ ಥರ?
ಸೊ ಮೈಗ್ರೇನ್ ಅಂದರೆ ಇದು ಸ್ಟೇಜಸ್ ಥರ ಐತ್ರಿ. ನೋವು ಬರ್ತಾ ಇದ್ದರೆ ಮುಂಚೆನೇ ಗೊತ್ತಾಗುತ್ತೆ. ಸ್ವಲ್ಪ ನೆಕ್ ಸ್ಟಿಫ್ನೆಸ್, ಇಲ್ಲ ನಾಸಿ ಅಂದರೆ ಒಂಥರ ವಾಮಿಟಿಂಗ್ ಥರ ಬರೀ ಆ ಸೆನ್ಸೇಷನ್ ಇರ್ಬೋದು, ಇಲ್ಲ ಫ್ರೀಕ್ವೆಂಟ್ ಯೂರಿನೇಷನ್ ಆರ್ ಕಾನ್ಸ್ಟಿಪೇಷನ್ ಇರ್ಬೋದು, ಈ ಥರ ಫಸ್ಟೇ ಗೊತ್ತಾಗುತ್ತೆ. ಮತ್ತು headache, after this headache start ಆಗುತ್ತೆ. ಹೆಡೇಕ್ ಜೊತೆ ಅವ್ರಿಗೆ ಕಾಮನ್ ಆಗ ವಿಜುವಲ್ ಡಿಸ್ಟರ್ಬೆನ್ಸಸ್ ಇರುತ್ತೆ. ಬ್ರೈಟ್ ಸ್ಪಾಟ್ಸ್ ಆಗಲಿ, ಇಲ್ಲಾಂದರೆ ಡಿಫ್ರೆಂಟ್ ಬ್ಲ್ಯಾಕ್ ಸ್ಪಾಟ್ಸ್ ಆಗಲಿ, ಅವಿ ಅಂದರೆ ಆರಾ ಅಂತ ಹೇಳ್ತಾರೆ. ಇದು ಆರಾ ಮೇ ಬಿ ವಿಜುವಲ್ ಇರ್ಬೋದು, ಇಲ್ಲಾಂದರೆ ಫೇಸ್, ನೆಕ್ ಮತ್ತು ಹೆಡ್ ಮೇಲೆ ಒಂದು ಟಿಂಗ್ಲಿಂಗ್ ನಮ್ನೆಸ್, ಅಂದರೆ ಒಂದು ಚುಚ್ಚಿದಂಗೆ ಆಗ್ತಾ ಇರುತ್ತೆ, ನೀಡಿಲ್ ಸೆನ್ಸೇಷನ್ಸ್ ಇರುತ್ತೆ. ಅವ್ರೊಬ್ಬರೊಬ್ರಿಗೆ ಮಾತಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಆ್ಯಂಡ್ ಅಗೇನ್ ಒಬ್ಬೊಬ್ಬರಿಗೆ ನಾಸಿಯಾ, ಅಂದರೆ vomiting sensation ಈ ಥರ ಆಗ್ಬೋದು.
Vomiting sensation,
ಇದು ಸ್ವಲ್ಪ ಅಂದರೆ it may stay for few minutes to hours. ಒಬ್ರೊಬ್ರಿಗೆ ಒಂದೊಂದು ಥರ ಇರುತ್ತೆ. ಆಫ್ಟರ್ that patient ಅದು ಆ ಎಪಿಸೋಡ್ ಆದಮೇಲೆ patient feel very confused, drained, ಅಂದರೆ ತುಂಬ ಟಯರ್ಡ್ ಆಗ್ತಾರೆ, ಒಂಥರ ಕನ್ಫ್ಯೂಸ್ ಸ್ಟೇಟಲ್ಲಿರ್ತಾರೆ.
they'll be lost somewhere.
Yeah, they will be lost somewhere ಈ ಥರ. ಸೊ ಇದು ಬಿಟ್ಟು ಬಿಟ್ಟು ಈ ಥರ ಎಪಿಸೋಡ್ಸ್ ಬರ್ತಾ ಇರುತ್ತೆ. And it may be so frequent, daily ಒಂದು ಎರಡು ಬರ್ಬೋದು, ಇಲ್ಲ ಅಂದರೆ ವಾರಕ್ಕೊಂದ್ಸರಿ ಬರ್ಬೋದು, ಒಬ್ರೊಬ್ರಿಗೆ ಮನೆಲ್ಲ ಮೀನ್ ಮಂತ್ಲಿ ತಿಂಗ್ಳಿಗೊಂದ್ಸರಿ ಬರ್ಬೋದು. It differs ಹೇಗೆ ಬರ್ತಾ ಇರುತ್ತೆ ಅಂತ. ಸೊ these are ಎಲ್ಲ common symptoms. Headache with nausea, vomiting, ಅಂದರೆ ವಾಮಿಟಿಂಗ್ ಸೆನ್ಸೇಷನ್ ಒಂದು, ಮತ್ತು ವಿಜುವಲ್ ಡಿಸ್ಟರ್ಬೆನ್ಸಸ್ ಥರ ಈ ಥರ ಬರ್ತಾ ಇದ್ದರೆ definitely it's a type of migraine, not a simple headache.
ಈ ಮೈಗ್ರೇನ್ ತಲೆನೋವು ಕಾಣಿಸ್ಕೊಳ್ಳೋದಕ್ಕೆ ಮುಖ್ಯವಾದ ಕಾರಣಗಳು ಯಾವುದೆಲ್ಲ ಇರುತ್ತೆ, ಜೊತೆಗೆ ಯಾವೆಲ್ಲ ಕಾರಣಗಳಿಂದ ಈ ಮೈಗ್ರೇನ್ ಟ್ರಿಗರ್ ಆಗುತ್ತೆ ಅಂತ?
So causes ತೊಗೊಂಡ್ರೆ ಇದು ಕಾಸಸ್ ಏನಿಲ್ಲ, ಅಂದರೆ ಇದು ಕೆಮಿಕಲ್ ಇಂಬ್ಯಾಲೆನ್ಸಿಂದ ನರ್ವ್ಸ್, ಅಂದರೆ ನರಗಳಲ್ಲಿ ಸ್ವಲ್ಪ ಕೆಮಿಕಲ್ಸ್ ಇಂಬ್ಯಾಲೆನ್ಸಿಂದ ನರ್ವ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ it's A genetic, ಆ ಫ್ಯಾಮಿಲಿಯಲ್ಲಿದ್ದರೆ ಮಗಳಿಗೂ ಬರೋ ಚಾನ್ಸಸ್ ಇರುತ್ತೆ. Kids also can get the migraine. And triggering factors ತುಂಬಾ ಇರುತ್ತೆ. ಅಂದರೆ ನಾವು ಜಾಸ್ತಿ ನಿದ್ರೆ ಇರಲ್ಲ, ಸ್ಲೀಪ್ ಡಿಸ್ಟರ್ಬೆನ್ಸ್ ಇದ್ರೂ ಬರ್ಬೋದು, ಇಲ್ಲ ಫುಡ್ ಹ್ಯಾಬಿಟ್ಸ್ ಕರೆಕ್ಟಾಗಿ ಟೈಮ್ ತೊಗೊಂಡಿಲ್ಲ ಅಂದರೆ that may also trigger the migraine attack. ಮತ್ತು ಕೆಫಿನ್ ಜಾಸ್ತಿ ತೊಗೊಂಡ್ರೆ ಆಗುತ್ತೆ, ಮತ್ತು alcohol also triggers. So many triggering factors. ಒಂದು ಸ್ಮಾಲ್ ಸೆನ್ಸೇಷನ್ ಅಂದರೆ ನಾರ್ಮಲ್ ಟಚ್ಚಕ್ಕೂ ಒಬ್ರೊಬ್ರಿಗೆ ಅಂದರೆ ಬ್ರೈಟ್ ಲೈಟ್, ಸಡನ್ನಾಗಿ ಬ್ರೈಟ್ ಲೈಟ್ ಬಿಟ್ಟಿದ್ರೇ they can't ಬೇರ್, ಅದು they will have ಮತ್ತು ಸಿವಿಯರ್ ಎಪಿಸೋಡ್ ಮತ್ತೆ ಸ್ಟಾರ್ಟ್ ಆಗ್ಬೋದು. So many triggering factors commonly as a stress ತುಂಬ ಇದ್ದರೆ ಬರ್ಬೋದು. So these are all the triggering factors of the different triggering factors of migraine ಜಾಸ್ತಿ ಆಗ್ತಾ ಬರುತ್ತೆ.
ಓಕೆ, ಇನ್ನು ಈ ಮೈಗ್ರೇನ್ ಹೆಡ್ಡೇಕೇನಾ ಅಥವಾ ಬೇರೆ ರೀತಿಯ ತಲೆನೋವು ಅಂತ ನೀವು ಯಾವ ರೀತಿ ಡಯಾಗ್ನೋಸ್ ಮಾಡ್ತೀರಾ? ಜೊತೆಗೆ ಈ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಾ ಅಥವಾ ಪುರುಷರಲ್ಲಿ ಕಾಣಿಸ್ಕೊಳ್ಳುತ್ತಾ?
ಸೊ ಮಹಿಳೆಯಲ್ಲಿ ತುಂಬ ಕಾಮನ್ ಇದು. ಏನಕ್ಕಂದರೆ ಹಾರ್ಮೋನಲ್ ಡಿಸ್ಟರ್ಬೆನ್ಸಸ್. ಈ hormonal changes is one of the factor. ಮಹಿಳೆಯರಿಗೆ ಇದು ತುಂಬ ಕಾಮನ್, ಮೇಲ್ಸ್ಗಿಂತ ಒಂದು 4-5 ಟೈಮ್ಸ್ ಜಾಸ್ತಿ ಇರುತ್ತೆ ವುಮೆನ್ಸಲ್ಲಿ. ಈ ಡಯಾಗ್ನೋಸಿಸ್ ಹೆಂಗೆ ಮಾಡ್ತೀವಿ ಅಂದರೆ it's a clinical diagnosis. ಅಂದರೆ ಬೇರೆ ಹೆಡೇಕ್ಸ್ಗೆ ಇದಕ್ಕೆ ಡಿಫ್ರೆನ್ಸ್ ಮಾಡೋಕ್ಕೆ ಬ್ಲಡ್ ಟೆಸ್ಟು ಆ ಥರ MRI ಏನೂ ಮೀನ್ ಬೇಕಾಗಿಲ್ಲ. We do these test to rule out the other causes of headache. ಅಂದರೆ ಒಂದೊಂದು ಸಾರಿ ತಲೆಯಲ್ಲಿ ಏನಾದರೂ ಟ್ಯೂಮರಿಂದ ಹೆಡೇಕ್ ಬರ್ಬೋದು. So to rule out the other causes of headache ನಾವು ಇಮೇಜಿಂಗ್ ಥರ ಮಾಡ್ತೀವಿ. ಬಟ್ ಈ ಮೈಗ್ರೇನ್ ಹೇಗೆ ಡಯಾಗ್ನೋಸ್ ಮಾಡಿದ್ರೆ, ಹೆಡೇಕ್ ಕಾಮನ್ಲಿ ಅಂದರೆ ಹೆಡೇಕ್ ಜೊತೆ ನಾವು ವಿಜುವಲ್ ಅಂದರೆ ವಿಜುವಲ್ ಡಿಸ್ಟರ್ಬೆನ್ಸಸ್, ಅಂದರೆ ಕಾಣಿಸೋದು ಸ್ವಲ್ಪ ಅವ್ರಿಗೆ ಬ್ಲರ್ಡ್ ಇರ್ಬೋದು, ಇಲ್ಲಾಂದರೆ ಒಬ್ರೊಬ್ರಿಗೆ ಲಾಸ್ ಆಫ್, ಅಂದರೆ ಒಂದು ವಿಷನ್ನೇ ತುಂಬ ಬ್ಲರ್ ಆಗಿಬಿಡುತ್ತೆ, ಮತ್ತು ಬ್ರೈಟ್ ಸ್ಪಾಟ್ಸ್ ಥರ ಬರುತ್ತೆ. ಈ ಥರ ಬಂದರೆ ಬರೋದು. ಮತ್ತು ನಾಸಿಯಾ, ವಾಮಿಟಿಂಗ್, ಅಂದರೆ ಹೆಡೇಕ್ ಜೊತೆ ತುಂಬ ವಾಮಿಟಿಂಗ್ ಸೆನ್ಸೇಷನ್ ಇದು ಜಾಸ್ತಿ ಇರ್ಬೋದು. ಡಿಫಿಕಲ್ಟ್ ಅಂದರೆ ಮಾತಾಡೋಕ್ಕೆ ಕಷ್ಟ ಆಗ್ಬೋದು. These are all symptoms which actually symptoms diagnose ಮಾಡ್ತೀವಿ ಅಷ್ಟೇ.
ಈ symptoms diagnose ಮಾಡ್ತೀರಾ?
It's only a clinical diagnosis, no imaging or no test to diagnose the MRI, sorry, ಈ ಮೈಗ್ರೇನ್.
ಫೈನ್. ಸೊ ಮೈಗ್ರೇನ್ಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಏನೇನೆಲ್ಲ ಇದೆ?
ಸೊ ಕಾಮನ್ಲಿ ನಾವು ಮೆಡಿಕೇಷನ್ಸೇ ಫಸ್ಟ್ ಕೊಡ್ತೀವಿ, medications and lifestyle modifications. Medications ಅಂದರೆ ಅಕ್ಯೂಟ್ ಎಪಿಸೋಡಾ ಇಲ್ಲ ಕ್ರಾನಿಕ್ ಹೆಡೆಕ್, ಕ್ರಾನಿಕ್ ಮೈಗ್ರೇನ್. ಅಕ್ಯೂಟ್ ಇದ್ದರೆ ನಾವು ಸ್ವಲ್ಪ ಸುಮಾರು ಟ್ರಿಪ್ಟಾನ್ಸ್ ಅಂತ ಬರುತ್ತೆ. So those we will use. ಅವು ಹೇಗೆ, if they are having pain relief, ಆವಾಗ ಒಂದು ಕೋರ್ಸ್ ಥರ ಕೊಡ್ತೀವಿ. ಮತ್ತು ಎಷ್ಟು ಫ್ರೀಕ್ವೆಂಟ್ ಆಗ ಬರ್ತಾ ಇದೆಯೋ ನೋಡ್ತೀವಿ. ಕ್ರಾನಿಕ್ ಹೆಡೇಕಲ್ಲಿ ಅಕ್ಯೂಟ್ ಎಪಿಸೋಡ್ಸು ಕಮ್ಮಿ ಮಾಡೋಕ್ಕೆ ಕೊಡ್ತೀವಿ, ಮತ್ತು ಕ್ರಾನಿಕ್ ಅದು ಮೇಂಟೆನೆನ್ಸ್ ಡೋಸ್ ಥರ ಕೊಡ್ತೀವಿ. ಬಟ್ ಒಬ್ರೊಬ್ರಿಗೆ ಏನಾಗುತ್ತೆ, ವಿತ್ these medications also ಅವ್ರಿಗೆ ನೋವು ಕಮ್ಮಿ ಆಗಲ್ಲ. ಆ್ಯಂಡ್ ಆ ಮೆಡಿಕೇಷನ್ಸ್ಗೆ ಸೈಡ್ ಎಫೆಕ್ಟ್ಸ್ ಬರ್ತಾ ಇರುತ್ತೆ. They can't take the medications. And ಈ ಅವ್ರಿಗೆ ಬಾಟುಲಿನಮ್ ಟಾಕ್ಸಿನ್ ಅಂತ ಈಗ ಕೊಡ್ತಾ ಇದ್ವಿ. ಆ್ಯಂಡ್ ಬಾಟುಲಿನಮ್ ಟಾಕ್ಸಿನ್ ತುಂಬ ಎಕ್ಸಲೆಂಟ್ ರಿಸಲ್ಟ್ಸ್ ಕೊಡುತ್ತೆ ಇದು ಮೈಗ್ರೇನ್ ಎಪಿಸೋಡ್ಸ್ಗೆ. So this is one of the best non surgical treatment for the migraine.
Okay, ಹೇಗೆ ವರ್ಕ್ ಆಗುತ್ತೆ ಈ ಟ್ರೀಟ್ಮೆಂಟು ಮತ್ತು ಯಾರಿಗೆಲ್ಲ ಸೂಟೇಬಲ್ ಆಗಿರುತ್ತೆ? ಏಜ್ ಎಲಿಜಿಬಿಲಿಟಿ ಅಂತ ಏನಾದ್ರು ಇರುತ್ತಾ?
ಏಜ್ ಎಲಿಜಿಬಿಲಿಟಿ ಎಲ್ಲ ಕ್ರೈಟೀರಿಯಾ ಇದೆ ಬಾಟುಲಿನಮ್ ಟಾಕ್ಸಿನ್ಸ್ ತೊಗೊಳಕ್ಕೆ. ಒಬ್ರೊಬ್ರಿಗೆ ತಿಂಗಳಲ್ಲಿ ಒಂದು 15 ದಿನ ನೋವು ಬರ್ತಾ ಇರುತ್ತೆ. So more than 15 days in a month ನೋವು ಬಂದ್ರೇನು, ಆರ್ ಒಂದು ಎಪಿಸೋಡ್ 4 ಗಂಟೆಗಿಂತ ಜಾಸ್ತಿ ಇದ್ರೂ, ಇದು ಈ ಥರ ಒಂದು 6 ಮಂತ್ಸ್ ಈ ಥರ ಇದ್ದರೆ, then we prefer them to give botulinum toxin rather than the medications. ಮೆಡಿಸಿನ್ಸ್ಗಿಂತ ಈ ಟಾಕ್ಸಿನ್ ತೊಗೊಲಿ ಅಂತ. ಸೊ ಇದು ಎಲ್ಲರಿಗೂ ಕೊಡ್ಬೋದು. ಒಂದು ಒಬ್ರೊಬ್ರಿಗೆ ಕಾಂಟ್ರಾ ಇಂಡಿಕೇಶನ್ಸ್, ಪ್ರೆಗ್ನೆಂಟ್ ವುಮೆನ್ ಕೊಡೋಕ್ಕಾಗಲ್ಲ, ಒಬ್ರೊಬ್ರಿಗೆ ನ್ಯೂರೋಮಸ್ಕ್ಯುಲರ್ ಡಿಸೀಸಸ್ ಇರುತ್ತೆ, ಅವ್ರಿಗೆ ಕೊಡೋಕ್ಕಾಗಲ್ಲ, ಒಬ್ರೊಬ್ರಿಗೆ ಬಾಟುಲಿನಮ್ ಟಾಕ್ಸಿನ್ ಅಲರ್ಜಿ ಇರುತ್ತೆ. ಸೊ ಫಸ್ಟ್ ನಾವು ಟೆಸ್ಟ್ ಡೋಸ್ ಕೊಟ್ಬಿಟ್ಟು ನೋಡ್ಬಿಟ್ಟು ತೊಗೊತೀವಿ. ಸೊ ಪ್ರೆಗ್ನೆಂಟ್ ವುಮೆನು, ಈ ನ್ಯೂರೋಮಸ್ಕ್ಯುಲರ್ ಡಿಸೀಸಸ್ ಬಿಟ್ಟು ಎಲ್ಲರಿಗೂ ಕೊಡ್ಬೋದು.
ಮ್ಯಾಮ್, ಇನ್ನು ಈ ಬೋಟಾಕ್ಸ್ ಇಂಜೆಕ್ಷನ್ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ನಡೆಯುತ್ತೆ, ಜೊತೆಗೆ ಪೇನ್ ರಿಲೀಫ್ ಎಷ್ಟು ದಿನಗಳವರೆಗೆ ಸಿಗುತ್ತೆ ಅವರಿಗೆ ಅಂತ?
ಸೊ ಈಗ ಬೊಟಾಕ್ಸ್ ಇಂಜೆಕ್ಷನ್ಸ್ಗೆ ಫಸ್ಟ್ ನಾವು ಟ್ರಿಗರಿಂಗ್ ಫ್ಯಾಕ್ಟರ್ಸ್ ನೋಡ್ಕೊತೀವಿ. ಪೇಷಂಟ್ಗೆ ಎಲ್ಲಿ ಬರ್ತಾ ಇದೆ, ಇಲ್ಲಿ ಮೇಲೆ ಅಂದರೆ ಫೋರ್ ಹೆಡ್ ಮೇಲೆ ನೋವು ಜಾಸ್ತಿ ಇದೆಯಾ, ಇಲ್ಲ ತಲೆ ಮೇಲೆನಾ, ಮತ್ತು ನೆಕ್ ಮೇಲೆನಾ ಅಂತ ಟ್ರಿಗರಿಂಗ್ ಪಾಯಿಂಟ್ಸ್ ಇರುತ್ತೆ ಮೈಗ್ರೇನ್ಗೆ. ಆ ಟ್ರಿಗರಿಂಗ್ ಪಾಯಿಂಟ್ಸು ನಾವು ಮಾರ್ಕ್ ಮಾಡ್ಕೊತೀವಿ. ಮಾರ್ಕ್ ಮಾಡಿಕೊಂಡು ಅಂದ ಸೊ ಎವ್ರಿ ಪಾಯಿಂಟ್ ಎಷ್ಟು ಟ್ರಿಗರಿಂಗ್ ಪಾಯಿಂಟ್ಸ್ ಇದ್ದರೆ ಎಲ್ಲ ಕಡೆಯೂ ನಾವು ಸ್ಮಾಲ್ ಲೋಕಲ್ ಅನಸ್ತೀಷಿಯಾ ಕೊಟ್ಬಿಟ್ಟು ಆ್ಯಂಡ್ ವೀಲ್ ಎಂಟರ್ the ಒಂದು ಸ್ವಲ್ಪ ಸ್ವಲ್ಪ ನಾವು ಮಸಲ್ಸ್ಗೆಲ್ಲ little 0.2 ml or 0.3 ml Botox ಆ ಥರ ರಿಲೀಸ್ ಮಾಡ್ತಾ ಮಲ್ಟಿಪಲ್ ಟ್ರಿಗರಿಂಗ್ ಫ್ಯಾಕ್ಟರ್ಸ್, ಫೇಸ್, ಅದೇ ಫೋರ್ ಹೆಡ್ ಮತ್ತು ಹೆಡ್ ಮತ್ತು ಇದು ನೆಕ್ ಮೇಲೆ ಕೊಡ್ತೀವಿ. ಇದು ಡಿಫರೆಂಟ್ ಪಾಯಿಂಟ್ಸು ಕೊಟ್ಬಿಟ್ಟು ಇದು this is day care procedure. Patient ಬಂದರೆ ಒಂದು 2 to 3 hours ನಮ್ಮ ಹತ್ರ ಇರಬೇಕು. After that will get on observation ಒಂದು ಹಾಫ್ ಆನ್ ಅವರ್ ಇರುತ್ತೆ. ಮತ್ತು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಇಂಪಾರ್ಟೆಂಟ್ ಇವರಿಗೆ. ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಈ ಥರ ಮಾಡ್ಕೋಬೇಕು ಅಂತ ಹೇಳ್ತೀವಿ. ಅದಾದಮೇಲೆ we'll discharge the patient. Very simple procedure, but ತುಂಬ ಎಫಿಕಸಿ ಇರುತ್ತೆ. ನೀವು ಕೇಳಿದ್ರೆ ಎಷ್ಟು ದಿನ ಇರುತ್ತೆ ಅಂದರೆ, usually minimum 3 to 6 months ಇದ್ದೇ ಇರುತ್ತೆ ಮಿನಿಮಮ್. ಬಟ್ ಅವ್ರು ಕಂಪ್ಲೀಟ್ ಪೈನ್ ಫ್ರೀ ಇರ್ತಾರೆ. ಆಫ್ಟರ್ that ಮತ್ತೆ ಬರ್ಬೋದು, or it may or may not come. ಬಂದ್ರೂ we can repeat the procedure, we can repeat n number of times.
ಮತ್ತೆ ಮೈಗ್ರೇನ್ ಕಾಣಿಸ್ಕೊಂಡ್ರು ಕೂಡ ಸೇಮ್ ಪ್ರೊಸೀಜರ್?
ಮತ್ತೆ ರಿಪೀಟ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. And along with this, the medications ಎಲ್ಲ ಕಮ್ಮಿ ಮಾಡ್ತಾ ಬರ್ತೀವಿ.
ಇನ್ನು ಈ ಟ್ರೀಟ್ಮೆಂಟ್ನ ಅದರ್ ಬೆನಿಫಿಟ್ಸ್ ಏನಾದ್ರು ಇದೆಯಾ ರಾದರ್ ದ್ಯಾನ್ ಮೆಡಿಕೇಶನ್ಸ್?
ಮೆಡಿಕೇಷನ್, ಈಗ ಮೆಡಿಕೇಷನ್ಸ್ಗೆ ತುಂಬ ಸೈಡ್ ಎಫೆಕ್ಟ್ಸ್ ಇರುತ್ತೆ, everyone knows. So ಈ ಮೆಡಿಕೇಷನ್ಸ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ, patient will have completely pain free life ಅಲ್ವಾ? ಸೊ ಎಪಿಸೋಡ್ಸ್ ಇಲ್ಲ ಅಂದರೆ they will ಅವ್ರ ಡೇ ಟು ಡೇ ಆ್ಯಕ್ಟಿವಿಟೀಸ್ ಮಾಡ್ಬೋದು. ಆ ಸೈಕಲಾಜಿಕಲ್ ಎಫೆಕ್ಟ್ ತುಂಬ ಇರುತ್ತೆ ಆ ಪೈನಿಂದ. ಅದೆಲ್ಲ we can take them out from that, and along with lifestyle modifications ಎಲ್ಲ ಮಾಡಿದರೆ nothing to worry, and patient will be so happy that he is out of pain.
ಇನ್ನು ಈ ಬೋಟಾಕ್ಸ್ ಇಂಜೆಕ್ಷನ್ ಟ್ರೀಟ್ಮೆಂಟ್ ಜೊತೆಗೆ ಯಾವ ರೀತಿ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕಾಗತ್ತೆ? ಡಯಟ್ ಏನಾದ್ರು ಫಾಲೋ ಮಾಡಬೇಕಾಗತ್ತಾ ಪರ್ಟಿಕ್ಯುಲರ್ ಆಗಿ?
So lifestyle modifications ತೊಗೊಂಡ್ರೆ ಇವರಿಗೆ ಸೀಟ್ಸ್ ಅಂತ ಬರುತ್ತೆ. ಸೀಟ್ಸ್ ಇದು ಅಬ್ರಿವೇಷನ್. ಎಸ್ ಅಂದರೆ ಸ್ಲೀಪ್. ಸ್ಲೀಪ್ ಚೆನ್ನಾಗಿರಬೇಕು. There should not be sleep deprivation ಇರಬಾರ್ದು. ಅಂದರೆ ಸ್ಲೀಪ್ should be appropriate, ಅಂದರೆ ಪರ್ಟಿಕ್ಯುಲರ್ ಈ ಟೈಮ್ಗೆ ಮಲ್ಕೋಬೇಕು ಅಂತ ಅವರು ಒಂದು ಇಟ್ಕೋಬೇಕು. ಮತ್ತು eating habit should be fine, so healthy eating habit, junk food ಎಲ್ಲ ಕಮ್ಮಿ ಮಾಡಬೇಕು. ಮತ್ತು ಎಕ್ಸಸೈಸ್ they should do, ಅಂದರೆ ಡೈಲಿ ಒಂದು any workout, either it's yoga, anything, so which is helpful for them. ಅದು ಯಾವ್ದು which is ಅಂದರೆ ಅವ್ರಿಗೆ ಯಾವುದು ಹ್ಯಾಪಿಯಾಗಿರುತ್ತೆ ಅದು ಎಕ್ಸಸೈಸ್ ಒಂದು ಮಾಡ್ಕೋಬೇಕು. ಮತ್ತು ಒಂದು ಡೈರಿ, ಅಂದರೆ ಮೈಗ್ರೇನ್ ಡೈರಿ, ಅಂದರೆ ಮೈಗ್ರೇನ್ ಡೈರಿ ಬಿಫೋರ್ ಆ್ಯಂಡ್ after ಹೇಗಿದೆ ಅಂತ, ಬೊಟಾಕ್ಸ್ ಇಂಜೆಕ್ಷನ್ ಮುಂಚೆ ಹೇಗಿದೆ, ಎಷ್ಟು ಫ್ರೀಕ್ವೆಂಟಾಗಿ ಬರ್ತಾ ಇದೆ, ಎಷ್ಟು ಅವರ್ಸ್ ಇರ್ತಾ ಇದೆ, and everything after the Botox how it works ಅಂತ ನಾವು ನೋಡ್ಕೋಬೇಕು. ಅಂದರೆ ಒಂದು ಡೈರಿ ಥರ ಇಟ್ಕೋಬೇಕು. ಆ್ಯಂಡ್ ಸ್ಟ್ರೆಸ್ ರಿಲೀಫಿಂಗ್ಗೆ ಏನು ಮಾಡಬೇಕು, ಈ ಥರ ಎಲ್ಲ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ. Properly sleeping, eating, exercise, workout, ಒಂದು proper diary and also the stress relief management. So they should manage according to them. ಅವ್ರ ಸ್ಟ್ರೆಸ್ ಹೇಗೆ ರಿಲೀಫ್ ಮಾಡ್ಕೋಬೇಕು ಅಂತ ಅವ್ರು ನೋಡ್ಕೋಬೇಕು. This is a small simple lifestyle modification, but ತುಂಬ ಎಫೆಕ್ಟಿವ್ ಇರುತ್ತೆ ಅವ್ರಿಗೆ.
ಇನ್ನು ಈ ಬೋಟಾಕ್ಸ್ ಟ್ರೀಟ್ಮೆಂಟಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇದೆಯಾ ಅಂತ?
ಯೂಶಲಿ ಸೈಡ್ ಎಫೆಕ್ಟ್ಸ್ ಅಂದರೆ where we are giving Botox ತುಂಬ ಇಂಪಾರ್ಟೆಂಟ್. ಎಲ್ಲಿ ಕೊಡ್ತಾ ಇದ್ವಿ ಆ್ಯಂಡ್ ರಾಂಗ್ ಪ್ಲೇಸಲ್ಲಿ ಏನಾದರೂ ಕೊಟ್ಟರೆ ಮಸಲ್ ಅಟ್ರೋಫಿ ಆಗೋ ಚಾನ್ಸಸ್ ಇರುತ್ತೆ. ನ್ಯೂರೋಮಸ್ಕ್ಯುಲರ್ ಡಿಸೀಸಿಂದ ಡಿಸೀಸ್ ಅವ್ರಿಗೆ ಕೊಟ್ಟಿದ್ರೆ ಮಸಲ್ ಅಟ್ರೋಫಿ ಆಗೋ ಚಾನ್ಸ್ ಇರುತ್ತೆ. And in the wrong points there is some ಚಾನ್ಸಸ್ ಆಫ್ ನೆಕ್ ವೀಕ್ನೆಸ್ ಈ ಥರ. ಸೊ ಕರೆಕ್ಟ್ ಪ್ಲೇಸ್ಮೆಂಟಲ್ಲಿ ಕೊಡಬೇಕು ಅಂತ ಅದೊಂದು, that is a only side effect. Other than that, nothing actually. So ಅದು ಬಿಟ್ಟರೆ ಬೇರೆ ಸೈಡ್ ಎಫೆಕ್ಟ್ಸ್ ಏನಿರಲ್ಲ. 100% ಸೇಫ್ ಪ್ರೊಸೀಜರ್ ಅದೇ, mostly it's one of the safest procedure actually.
Okay ma'am, ಇನ್ನು ಓವರಾಲ್ ಆಗಿ ಮೈಗ್ರೇನ್ ಬಗ್ಗೆ ಅಥವಾ ಈ ಟ್ರೀಟ್ಮೆಂಟ್ ಬಗ್ಗೆ, ಹಾಸ್ಪಿಟಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
So migraine is not a simple headache. ಇದು ನ್ಯೂರಲಾಜಿಕಲ್ ಕಂಡೀಷನ್. ಸೊ US ಯಾರ್ಯಾರು ನೋಡ್ತಾ ಇದ್ರು, who are diagnosed with migraine, ಅವ್ರಿಗೆ ಒಂದೊಂದು ಹೆಡೇಕ್ ಏನಕ್ಕೆ ಇದು ಬರ್ತಾ ಇದೆ ಅಂತ ಗೊತ್ತಾಗಲ್ಲ. ಅವರೆಲ್ಲರೂ ವೆಯ್ಟ್ ಮಾಡಬೇಡಿ, ನಮ್ಮ ಹತ್ರ ಬಂದರೆ ನಾವು ನೋಡಿಕೊಂಡು what is, if it's a headache, we can treat with simple non surgical technique, ಅಂದರೆ ಇಂಜೆಕ್ಷನ್ಸಿಂದಾನೇ ವಾಸಿ ಮಾಡ್ತೀವಿ ಮೈಗ್ರೇನ್. So please do visit us. We are here to help you at Epione Bangalore, Banashankari second stage.
Thank you, ma'am.
Welcome.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಆರೋಗ್ಯ ಸಲಹೆಗಳಿಗಾಗಿ ನೋಡ್ತಾ ಇರಿ ವಿಸ್ತಾರ ಹೆಲ್ತ್ ಯೂಟ್ಯೂಬ್ ಚಾನೆಲ್.
ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.